Suddi three, ಇದು ನಿಮ್ಮ ವಾಹಿನಿ.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹೆಸರಿಗೆ ಈ ಹಿಂದೆ ಗುರುಭವನ ಜಾಗವನ್ನು ಮಂಜೂರು ಮಾಡಲಾಗಿತ್ತು. ತದನಂತರ ಬಿಇಒ ಹೆಸರಿನಲ್ಲಿದ್ದ ಗುರುಭವನದ ಜಾಗ ಮತ್ತು ಅಂಗಡಿಗಳನ್ನು ಖಾಸಗಿ ಸಂಘದ ಹೆಸರಿಗೆ ಬದಲಾವಣೆಯಾಗಿರುತ್ತದೆ. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧೀನದಲ್ಲಿದ್ದ ಗುರುಭವನ ಮತ್ತು ಒಂಬತ್ತು ಅಂಗಡಿ ಮಳಿಗೆಗಳ ಜಾಗವು ಈ ಹಿಂದೆ ಹಲವಾರು ವ್ಯಾಜ್ಯಗಳ ಮೂಲಕ ಹೈಕೋರ್ಟ್ ಮತ್ತು ನಾಗಮಂಗಲ ನ್ಯಾಯಾಲಯ ಮೆಟ್ಟಿಲು ಏರಿತು. ಪ್ರಸ್ತುತ ಅಂಗಡಿ ಮಾಲೀಕರ ವಿರೋಧದ ನಡುವೆಯೂ ಕೂಡ ಒಂಬತ್ತು ಅಂಗಡಿ ಮಳಿಗೆಗಳನ್ನು ಡೆಮಾಲಿಷ್ ಮಾಡಲಾಗಿದೆ. ಆದರೆ ಕಳೆದ ಮೂವತ್ತು ವರ್ಷಗಳಿಗೂ ಹೆಚ್ಚು ಕಾಲ ಈ ಮಳಿಗೆಯಲ್ಲಿ ಇದ್ದ ಜಿ ವಿಜಯಾನಂದರವರು ಬಾಬು ಆರ್ಟ್ಸ್ ಮತ್ತು ಕಂಪ್ಯೂಟರ್ ರಿಪೇರಿ ಮಾಡಿಕೊಂಡು ಬಂದಿದ್ದರು. ಇವರ ಅಂಗಡಿಯನ್ನು ಕೂಡ ಕೆಡವಿದ ಹಿನ್ನೆಲೆಯಲ್ಲಿ ನನ್ನ ಅಂಗಡಿಯಲ್ಲಿ ಇದ್ದಂತಹ ಬೆಲೆಬಾಳುವ ಸಾಮಗ್ರಿಗಳು ಕಳ್ಳತನವಾಗಿದೆ ಎಂದು ನಾಗಮಂಗಲ ಪಟ್ಟಣ ಪೊಲೀಸ್ ಠಾಣೆಗೆ ದೂರು ದಾಖಲಿಸಿದ್ದಾರೆ. ಈ ಸಂಬಂಧ ಇಪ್ಪತ್ತೈದಕ್ಕೂ ಹೆಚ್ಚು ಶಿಕ್ಷಕರ ವಿರುದ್ಧ ನಾಗಮಂಗಲ ಪೊಲೀಸ್ ಠಾಣೆಯಲ್ಲಿ ಕಳ್ಳತನದ ಆರೋಪದ ಮೇಲೆ ಎಫ್ಐಆರ್ ದಾಖಲಾಗಿದೆ. ಈ ಸಂಬಂಧ ಸರ್ಕಾರಿ ನೌಕರರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಸಿಜೆ ಕುಮಾರ್ ಅವರು ಪ್ರತಿಕ್ರಿಯೆ ನೀಡಿ, ಗುರುಭವನ ಮತ್ತು ಅಂಗಡಿ ಮಳಿಗೆ ಜಾಗ ಶಿಕ್ಷಣ ಇಲಾಖೆ ಆಸ್ತಿಯಾಗಿರುತ್ತದೆ. ಯಾವ ಮಾನದಂಡದ ಮೇಲೆ ಅಂಗಡಿ ಮಳಿಗೆಯನ್ನು ಧ್ವಂಸ ಮಾಡಲಾಗಿದೆ ಎಂದು ನನಗೆ ಗೊತ್ತಿಲ್ಲ. ಶಿಕ್ಷಣ ಇಲಾಖೆ ಆಸ್ತಿಯನ್ನು ರಕ್ಷಿಸಬೇಕಾದದ್ದು ನಾನು ಸೇರಿದಂತೆ ಎಲ್ಲ ಶಿಕ್ಷಕರ ಕರ್ತವ್ಯ. ಆದರೆ ಅಂಗಡಿ ಮಳಿಗೆಯನ್ನು ಧ್ವಂಸ ಮಾಡಿ ಯಾವ ರೀತಿ ಉದ್ಧಾರ ಮಾಡಲು ಹೋಗಿದ್ದಾರೆ ಎಂದು ನನಗೆ ಗೊತ್ತಿಲ್ಲ. ಒಂದಂತೂ ಸತ್ಯ, ಗುರುಭವನದ ಆಸ್ತಿಯು ಶಿಕ್ಷಣ ಇಲಾಖೆಯ ಆಸ್ತಿಯಾಗಿರುತ್ತದೆ. ಯಾವುದೇ ಖಾಸಗಿ ಸಂಸ್ಥೆಯ ಆಸ್ತಿಯಾಗಲು ನಿಯಮಗಳಿರುವುದಿಲ್ಲ ಎಂದು ತಿಳಿಸಿದರು.
ಆದರೆ ಗುರುಭವನ ಶಿಕ್ಷಣ ಇಲಾಖೆಯ ಆಸ್ತಿ, ಅದು ನಮ್ಮ ಎಲ್ಲ ಶಿಕ್ಷಕರ ಆಸ್ತಿ. ಹಾಗಾಗಿ ಅದನ್ನು ಡೆವಲಪ್ಮೆಂಟ್ ಆಗಬೇಕು ಅನ್ನೋ ಉದ್ದೇಶ ನಮ್ಮ ಶಿಕ್ಷಕರ ವಲಯದಲ್ಲೇ ನನ್ನ ಉದ್ದೇಶವೂ ಇದೆ. ಹಾಗಾಗಿ ಈಗಿನ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಶಿಕ್ಷಕರ ಸಂಘದ ಜಿಲ್ಲಾ ಅಧ್ಯಕ್ಷರು ಆದಂಥ ಜೆ ವಿ ಮಂಜುನಾಥ್ ಅವರು ಏನೋ ಅಭಿವೃದ್ಧಿ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಅದು ಜೆ ಸಿ ಬಿ ತೊಗೊಂಡಾಗೆಲ್ಲ ಕೆಡವಿ ಕೆಡವಿದ್ದಾರೆ. ಮುಂದೆ ಏನಾಗುತ್ತೆ ಅಂತ ನಾವು ಕಾದು ನೋಡಬೇಕಾಗಿದೆ. ಯಾವ ರೀತಿ ಅಭಿವೃದ್ಧಿ ಮಾಡ್ತಾರೆ, ಏನು ಮಾಡ್ತಾರೆ ಅನ್ನೋದನ್ನ ನೋಡಬೇಕಾಗಿದೆ. ನಮ್ಮ ಉದ್ದೇಶ ಅಭಿವೃದ್ಧಿ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ನಾವು ವಾಸ್ತವವಾಗಿ ಹೇಳ್ಬೇಕಂದ್ರೆ ಶಿಕ್ಷಣ ಇಲಾಖೆ ಆಸ್ತಿ. ಹಾಗಾಗಿ ಶಿಕ್ಷಣ ಇಲಾಖೆ ಆಸ್ತಿ ಶಿಕ್ಷಣ ಇಲಾಖೆ ಎಲ್ಲ ಶಿಕ್ಷಕರಿಗೂ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ. ಖಾಸಗಿ ಸಂಘದ ಆಸ್ತಿ ಅದು ಆಗಕ್ಕೆ ಸಾಧ್ಯ ಇಲ್ಲ, ಅದು ಶಿಕ್ಷಣ ಇಲಾಖೆ ಆಸ್ತಿ. ನಾವು ಹಿಂದೆ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿ, ಜಿಲ್ಲಾ ಕಾರ್ಯದರ್ಶಿಯಾಗಿ, ಈ ತಾಲೂಕಿನ ಸರ್ಕಾರಿ ನೌಕರ ಸಂಘದ ಹತ್ತು ವರ್ಷದ ಅವಧಿಗೆ ಅಧ್ಯಕ್ಷನಾಗಿ ನಾವು ಕಾರ್ಯನಿರ್ವಹಿಸಿದ್ದೀವಿ. ಹಾಗಾಗಿ ಇದು ಶಿಕ್ಷಣ ಇಲಾಖೆಯ ಸರ್ಕಾರಿ ಆಸ್ತಿನೇ ವಿನ ಅದು ಪ್ರತ್ಯೇಕವಾಗಿ ಸಂಘದ ಆಸ್ತಿ ಅಂತ ಹೇಳೋಕ್ಕೆ ಬರಲ್ಲ. ಹೊಡೆದಿದ್ದಾರೆ ಅನ್ನೋದು ಯಾವ ರೀತಿ ಹೊಡೆದಿದ್ದಾರೆ, ಯಾರ ಆದೇಶ ನೀಡಿದ್ದಾರೆ, ಯಾರು ಅದು ನೌಕರ ವಲಯ ನಮ್ಮ ಜೈ ವೈ ಮಂಜುನಾಥ್ ಅವರಿಗೆ ತಂಡಕ್ಕೆ ಗೆಲುವು ಕೊಟ್ಟಿದೆ, ಅವ್ರನ್ನ ಅಧಿಕಾರ ತಂದಿದ್ದಾರೆ. ಹಾಗಾಗಿ ಅವರ ಒಂದು ನೇತೃತ್ವದಲ್ಲಿ ಕಾನೂನು ಪ್ರಕಾರ ಕಾನೂನು ಪ್ರಕಾರ ಒಂದು ಸುಂದರವಾದಂಥ, ಒಂದು ಅದ್ಧೂರಿಯಾದಂಥ ಒಂದು ಭವನ ನಿರ್ಮಾಣ ಆಗಲಿ ಅನ್ನೋದು ನಮ್ಮ ಆಸೆ. ಆ ಆಸೆ ಈಡೇರಲಿ ಅಂತ ನಾನು ಈ ಮೂಲಕ ಅವ್ರಿಗೆ ತಿಳಿಸ್ತೀನಿ. ನೋಡಿ, ನಾನು ಒಬ್ಬ ಶಿಕ್ಷಕನಾಗಿ ನಾನು ಕಾನೂನನ್ನ ಅರಿತು ಮಾತಾಡಬೇಕಾದ್ದು ನನ್ನ ಕರ್ತವ್ಯ, ಕಾನೂನು ಪ್ರಕಾರ ಹೋರಾಟ ಮಾಡಬೇಕಾದ್ದು ನನ್ನ ಕರ್ತವ್ಯ. ಹಾಗಾಗಿ ಇರ್ತಕ್ಕಂಥ ಸತ್ಯಾಂಶನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ವಿನ ಯಾವುದೋ ಒಂದು ಕಾಟಾಚಾರಕ್ಕೋ ಒತ್ತಡಕ್ಕೋ ಮಾಡೋದು ನಾನು ಹೇಳುವಂಥ ಜೈಮಾನ ನಂದಲ್ಲ. ನಾನು ಶಿಕ್ಷಣ ಇಲಾಖೆಗೆ ಸೇರಿದಿಂದ ಇತ್ತೀಚೆಗೆ ಏನಾರ ಅನ್ಯಾಯಗಳಾದರೆ ಹೋರಾಟ ಮಾಡ್ಕೊಂಬಂದಿರ್ತಕ್ಕಂಥ ಉದಾಹರಣೆಗಳೇ ಜಾಸ್ತಿ ವಿನ ನಾನು ಅನ್ಯಾಯದ ಪರ ಯಾವತ್ತೂ ಒಲವು ಕೊಟ್ಟನೂ ಇಲ್ಲ, ಅನ್ಯಾಯ ಲಂಚ ಕೊಡಿ ಅಂತಲೂ ಹೇಳಿಲ್ಲ, ಅನ್ಯಾಯ ಮಾಡಿ ಅಂತನೂ ಇಲ್ಲ, ಭ್ರಷ್ಟಾಚಾರ ಮಾಡಿ ಅಂತಲೂ ಹೇಳಿಲ್ಲ. ಎಲ್ಲೆಲ್ಲಿ ಮಾಡಿದಾರನ್ನ ನಾನು ವಿರೋಧಿಸ್ಕೊಂಡೇ ಬಂದಿದ್ದೀನಿ, ಇವತ್ತುವರೆಗೂ ವಿರೋಧಿಸ್ಕೊಂಡು ಬಂದಿದ್ದೀನಿ, ಮುಂದೆನೂ ವಿರೋಧಿಸ್ತಾ ಇದ್ದೀನಿ. ಇದು ಗುರುಭವನ ಸರ್ಕಾರದ ಆಸ್ತಿ, ಅದರ ರಕ್ಷಣೆ ನಮ್ಮೆಲ್ಲ ಶಿಕ್ಷಕರ ಹೊಣೆ. ಇವರು ಈಗ ಎಫ್ ಐ ಆರ್ ಹಾಕ್ಸಿ, ನೀವು ಹೇಳಿದ್ರಲ್ಲ ಈಗ ಎಫ್ ಐ ಆರ್ ಹಾಕ್ಸ್ಕೊಂಡವ್ರೆ, ಅದು ಅವರು ಗುರುಭವನದ ಯಾವ ರೀತಿ ಉದ್ಧಾರ ಮಾಡಬೇಕು ಅಂತ ಹೋರಾಟ ಮಾಡಿದ್ದಾರೆ ಅಂತ ನಮಗಂತೂ ಗೊತ್ತಿಲ್ಲ. ಅದು ಗೊತ್ತಾದ್ಮೇಲೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.